ಅನೈತಿಕ ಸಂಬಂಧದ ಅನುಮಾನ ಸೃಷ್ಟಿಯಾಯಿತು. ತಮ್ಮನನ್ನೇ ಕೊಂದು ಬಿಟ್ಟಿದ್ದಾನೆ ಅಣ್ಣ. ತನ್ನ ಹೆಂಡತಿ ಮತ್ತು ತನ್ನ ತಮ್ಮನ ನಡುವೆ ಏನೋ ಅನೈತಿಕ ಸಂಬಂಧ ಇದೆ ಅನ್ನುವಂತಹ ಅನುಮಾನದ ಹಿನ್ನೆಲೆಯಲ್ಲಿ ಆಗಿರುವಂತಹ ದುರ್ಘಟನೆ ಇದು. ಅನೈತಿಕ ಸಂಬಂಧದ ಶಂಕೆ ತಮ್ಮನನ್ನೇ ಕೊಂದಿದ್ದಾನೆ ಅಣ್ಣ. ಹೆಂಡತಿ ಜೊತೆ ಅಕ್ರಮ ಸಂಬಂಧದ ಸಂಶಯ ಕೊಲೆಗೆ ಕಾರಣವಾಯಿತು. ಹಾವೇರಿ ತಾಲೂಕಿನ ನೆಲೋಗಲ್ಲ ತಾಂಡಾದಲ್ಲಿ ನಡೆದಿರುವಂತಹ ಘಟನೆ ಇದು. ಹನುಮಂತಪ್ಪ ಲಮಾಣಿ ನಲವತ್ತೆರಡು ವರ್ಷದ ದುರ್ದೈವಿ ಸಾವಿಗೀಡಾಗಿದ್ದಾರೆ. ಶಂಕರಪ್ಪ ಲಮಾಣಿ ಐವತ್ತೈದು ವರ್ಷ ಕೊಲೆ ಮಾಡಿದಂತಹ ಆರೋಪಿ. ಕುಡಿದು ಬಂದು ಮನೆಯಲ್ಲಿ ಜಗಳ ಮಾಡಿದ್ದಾನೆ ಆರೋಪಿ ಅಣ್ಣ ಶಂಕರಪ್ಪ. ಜಗಳ ವಿಕೋಪಕ್ಕೆ ಹೋಗಿ ತಮ್ಮ ಹನುಮಂತಪ್ಪನ ಎದೆಗೆ ಚೂರಿಯಿಂದ ಎರೆದಿದ್ದಾನೆ. ತಕ್ಷಣವೇ ಆತ ಸಾವಿಗೀಡಾಗಿದ್ದಾನೆ. ಆತನನ್ನ ಆಸ್ಪತ್ರೆಗೆ ದಾಖಲಿಸುವ ಎಲ್ಲ ಪ್ರಯತ್ನಗಳು ಆಗುತ್ತೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಆತ ಸಾವಿಗೀಡಾಗಿದ್ದಾನೆ. ಸದ್ಯ ಆರೋಪಿ ಶಂಕರಪ್ಪನನ್ನ ಪೊಲೀಸರು ಬಂಧಿಸಿದ್ದಾರೆ. ಹಾವೇರಿ ಗ್ರಾಮೀಣ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು.
ಶಂಕರಪ್ಪ ಏಜ್ ಸಿಕ್ಸ್ಟಿ ಇಯರ್ಸ್, ಅವನ ತಮ್ಮ ಹನುಮಂತ ಲಮಾನಿ ಚೆಸ್ಟ್ ಮೇಲೆ ಸಿಕ್ಕಲಿಂದ ಇದು ಹಲ್ಲೆ ಮಾಡಿದರು. ಆ ಬಗ್ಗೆ ಇದು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಇದು ಅಕ್ಕಪಕ್ಕದವರು ಶಿಫ್ಟ್ ಮಾಡಿದರು. ಬಟ್ ಬ್ರಾಟ್ ಡೆಡ್ ಡಿಕ್ಲೇರ್ ಆಗಿತ್ತು. ಈಗ ಅವನ ಮಗ ಇದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಬೇಸಿಸ್ ಮೇಲೆ under three nought two section case register. ಈಗ ತನಕ ಇದು ಆ, ತಮ್ಮ ಮೇಲೆ ಇದು ಇಲಿಸಿಟ್ ಇಲಿಸಿಟ್ ರಿಲೇಶನ್ಶಿಪ್ ಬಗ್ಗೆ ಇದು ಸಂಶಯ ಇತ್ತು. ಆ ಬಗ್ಗೆ ಇದು ಹೆಂಡತಿ ಜೊತೆ ಜಗಳ ಮಾಡಿ ಮತ್ತೆ ಇದು ತಮ್ಮ ಹೊರಗಡೆ ಮಲಗಿದ್ರು, ಅವನ ಚೆಸ್ಟ್ ಮೇಲೆ ಸಿಕ್ಕಲಿಂದ ಅಕ್ಯೂಸ್ಡ್ಗೆ ಇದು ಅಕ್ಕಪಕ್ಕದವರು ಇದು ಸೆಕ್ಯೂರ್ ಮಾಡಿ ಹ್ಯಾಂಡ್ ಓವರ್ ಮಾಡಿದ್ರು. ಶಂಕರಪ್ಪ ಏಜ್ ಸಿಕ್ಸ್ಟಿ ಇಯರ್ಸ್, ಅವನ ತಮ್ಮ ಹನುಮಂತ ಲಮಾನಿ ಚೆಸ್ಟ್ ಮೇಲೆ ಸಿಕ್ಕಲಿಂದ ಇದು ಹಲ್ಲೆ ಮಾಡಿದರು. ಆ ಬಗ್ಗೆ ಇದು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಇದು ಅಕ್ಕಪಕ್ಕದವರು ಶಿಫ್ಟ್ ಮಾಡಿದರು. ಬಟ್ ಬ್ರಾಟ್ ಡೆಡ್ ಡಿಕ್ಲೇರ್ ಆಗಿತ್ತು. ಈಗ ಅವನ ಮಗ ಇದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಬೇಸಿಸ್ ಮೇಲೆ under three nought two section case register. ಈಗ ತನಕ ಇದು ಆ, ತಮ್ಮ ಮೇಲೆ ಇದು ಇಲಿಸಿಟ್ ಇಲಿಸಿಟ್ ರಿಲೇಶನ್ಶಿಪ್ ಬಗ್ಗೆ ಇದು ಸಂಶಯ ಇತ್ತು. ಆ ಬಗ್ಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.